ಹಾಡ್ಲಹಳ್ಳಿಯವರ ಕೃತಿಯಲ್ಲಿ ಒಟ್ಟಾರೆಯಾಗಿ ಹೆತ್ತೂರು, ಹಾಡ್ಲಹಳ್ಳಿ, ಅತ್ತಿಹಳ್ಳಿ, ಮಡಿಕೇರಿ, ಹಾಸನ ಈ ಭಾಗ ತುಂಬ ನಿಚ್ಚಳವಾಗಿ ಮೈವೆತ್ತಿ ನಿಂತಿದೆ ಅಂತ ನನ್ನ ಸ್ಪಷ್ಟವಾದ ಅಭಿಪ್ರಾಯ. ಅಂದರೆ ಒಬ್ಬ ಲೇಖಕ ತನ್ನ ನೆಲದ ಮೂಲಕವೇ ಜಗತ್ತಿನ ಅಥವಾ ಲೋಕದ ಅಥವಾ ಲೋಕದೃಷ್ಟಿಯನ್ನು ಕಟ್ಟಿಕೊಡುವ ಒಂದು ಮಹತ್ವದವಾದ ಜವಾಬ್ದಾರಿಯನ್ನು ತಗೊಂಡಿರ್ತಾನೆ, ಅಥವಾ ಅದು ಒಂದು ಕೃತಿ ಒಳಗಡೆನೆ ಬಂದ್ಬಿಡುತ್ತೆ ಅಂತ. ಈ ಕೃತಿ ಕಾರೆಕಾಯಿ ಹಡ್ಲು ಒಟ್ಟು ಹಾಡ್ಲಹಳ್ಳಿಯವರನ್ನು ತುಂಬ ಕಾಡಿದೆ, ಪ್ರೀತಿಸಿದೆ, ಬಾಧಿಸಿದೆ, ಸಂತೈಸಿದೆ ಮತ್ತು ನಾನು ಏನು ಹೇಳೋದಕ್ಕೂ ತಾನು ಏನು ಹೇಳೋದಕ್ಕೆ ಹೊರಟಿದ್ದಾರೋ ಅದು ಹೇಳೋದಕ್ಕೆ ಒಂದು ಮಾಧ್ಯಮವಾಗಿದೆ ಅಂತ ಅನಿಸುತ್ತೆ. ವೇದಿಕೆಯ ಮೇಲೆ ಮುಂಭಾಗ ಒಟ್ಟು ಸಭಾಂಗಣದಲ್ಲಿರುವ ಎಲ್ಲ ಗಣ್ಯರಿಗೂ ನಮಸ್ಕಾರ ತಿಳಿಸಿ ನೇರವಾಗಿ ಕೃತಿಯನ್ನು ಕುರಿತು ಮಾತನಾಡೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನನಗೆ 15 ನಿಮಿಷದಲ್ಲಿ ಒಟ್ಟು ಪುಸ್ತಕ ಏನು ಹೇಳುತ್ತೆ ಅದರ ಪರಿಚಯ ಮಾಡಿಕೊಡುವ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಕಾರೆಕಾಯಿ ಹಡ್ಲು ಅನ್ನುವುದು ಒಂದು ಭೂಗೋಳದ, ಭೂಪ್ರದೇಶದ ಅಥವಾ ಭೌಗೋಳಿಕ ಅಸ್ಮಿತೆಯ ಬಹಳ ದೊಡ್ಡ ರೂಪಕ ಅಂತ ನನ್ನ ಭಾವನೆ. ಯಾಕಂದರೆ ಲೋಕದ ಎಲ್ಲ ಮಹತ್ಕೃತಿಗಳು ಅಥವಾ ಸೃಜನಶೀಲ ಅಭಿವ್ಯಕ್ತಿಗಳು ಅದು ಸೃಷ್ಟಿಯನ್ನು ಅಥವಾ ಅದು ಹುಟ್ಟೋದಕ್ಕೆ ಮೂಲ ಕಾರಣ ಭೂಮಿಯೇ ಆಗಿರುತ್ತೆ ಅಂತ. ಅಲ್ಲಿನ ಪರಿಸರ, ಸಂಸ್ಕೃತಿ, ಊಟೋಪಚಾರ, ಉಡುಗೆ ತೊಡುಗೆ, ವಾತಾವರಣ ಇವೆಲ್ಲವೂ ನಮ್ಮನ್ನು ರೂಪಿಸಿರುತ್ತೆ. ನಾವು ರೂಪುಗೊಂಡಂತೆ ನಮ್ಮ ಕೃತಿಗಳು ಕೂಡ ರೂಪುಗೊಂಡಿರುತ್ತೆ ಅಂತ. ಹಾಗಾಗಿ ಹಾಡ್ಲಹಳ್ಳಿಯವರ ಕೃತಿಯಲ್ಲಿ ಒಟ್ಟಾರೆಯಾಗಿ ಹೆತ್ತೂರು, ಹಾಡ್ಲಹಳ್ಳಿ, ಅತ್ತಿಹಳ್ಳಿ, ಮಡಿಕೇರಿ, ಹಾಸನ ಈ ಭಾಗ ತುಂಬ ನಿಚ್ಚಳವಾಗಿ ಮೈವೆತ್ತಿ ನಿಂತಿದೆ ಅಂತ ನನ್ನ ಸ್ಪಷ್ಟವಾದ ಅಭಿಪ್ರಾಯ. ತುಂಬ ಒಳ್ಳೆಯ ಪ್ರಬಂಧಗಳು ಇಲ್ಲಿವೆ. ಒಳ್ಳೆಯ ಅಂತಂದ ತಕ್ಷಣವೇ ಕೆಟ್ಟದ್ದೊಂದಿದೆಯಾ ಅನ್ನೋದು ನಮಗೆ ಬರುತ್ತೆ. ನಾವು ನೀವು ಎಲ್ಲ ಒಂದು ಇತ್ತೀಚಿನ ದಿನಮಾನಗಳಲ್ಲಿ ಓದು ಅನ್ನುವುದೇ ತುಂಬ ವಿಘಟಿತವಾಗಿರುವ ಅಥವಾ ಕಲುಷಿತಗೊಳ್ಳುತ್ತಿರುವ ಅಥವಾ ಗುಂಪು ಕೇಂದ್ರಿತ ಅಥವಾ ಇನ್ನೇನೋ ಈ ರೀತಿಯಲ್ಲಿ ಆಗ್ತಾ ಇರುವಂಥ ನಿಟ್ಟಿನಲ್ಲಿ ಇದು ಯಾವುದೇ ಗೋಜಿಗೆ ಹೋಗದೆ ನೆಮ್ಮದಿಯಾಗಿ ನಿರುಮ್ಮಳವಾಗಿ ಓದೋದಕ್ಕೆ ಕೂತ್ಕೊಂಡ್ರೆ ಈ ಕೃತಿಗಳು ನಮ್ಮ ಮನದಾಳಕ್ಕೆ ಖಂಡಿತವಾಗ್ಲೂ ಇಳಿಯುತ್ತೆ ಅನ್ನೋದಕ್ಕೆ ತುಂಬ ಸ್ಪಷ್ಟವಾದ ಉತ್ತರಗಳು ಈ ಕೃತಿಯ ಒಳಗಡೆನೇ ಇದ್ದಾವೆ ಅಂತ ನಮ್ಮ.
ನಾನು ಆರಂಭದಲ್ಲಿ ಭೌಗೋಳಿಕ ಪ್ರದೇಶದ ಬಗ್ಗೆ ಮಾತನಾಡಿದೆ. ನೀವು ಸುಮ್ಮನೆ ಗಮನಿಸಿ, ಜಗತ್ತಿನ ಎಲ್ಲ ಶ್ರೇಷ್ಠ ಬರಹಗಾರರು ಅವರು ಮತ್ತೆ ವಾಪಸ್ ಎಲ್ಲಿಂದ ಬಂದಿರ್ತಾರೋ ಅಲ್ಲಿಗೆ ಹೋಗೋದಕ್ಕೆ ಬಯಸ್ತಾ ಇರ್ತಾರೆ. ಕುವೆಂಪು ಹೋಗುವೆನು ನಾ ಅಂತ ಬರೆದ್ರೆ ಕಾರಂತರು ಮರಳಿ ಮಣ್ಣಿಗೆ ಅಂತ ಬರೀತಾರೆ. ಬೇಂದ್ರೆ ಸಾಧನಕೇರಿಯನ್ನು ಕುರಿತು ಬರೀತಾರೆ. ಇನ್ನು ದೇವನೂರವರು ಚಾಮರಾಜನಗರದ ವಾತಾವರಣ, ಅಲ್ಲಿನ ಭಾಷಿಕ ಸಂಸ್ಕೃತಿ ಇತ್ಯಾದಿಗಳನ್ನು ಕುರಿತು ಬರೀತಾರೆ. ಅಂದರೆ ಒಬ್ಬ ಲೇಖಕ ತನ್ನ ನೆಲದ ಮೂಲಕವೇ ಜಗತ್ತಿನ ಅಥವಾ ಲೋಕದ ಅಥವಾ ಲೋಕದೃಷ್ಟಿಯನ್ನು ಕಟ್ಟಿಕೊಡುವ ಒಂದು ಮಹತ್ವದವಾದ ಜವಾಬ್ದಾರಿಯನ್ನು ತಗೊಂಡಿರ್ತಾನೆ, ಅಥವಾ ಅದು ಒಂದು ಕೃತಿ ಒಳಗಡೆನೆ ಬಂದ್ಬಿಡುತ್ತೆ ಅಂತ. ಹೀಗೆ ಒಬ್ಬ ಲೇಖಕನನ್ನು ತುಂಬ ತೀವ್ರವಾಗಿ ಕಾಡಿದ ನೆಲ ಅಥವಾ ತುಂಬ ಬಹುವಾಗಿ ಆವರಿಸಿಕೊಂಡಂಥ ಪ್ರದೇಶ ಒಂದು ಸೃಜನಶೀಲ ಅಭಿವ್ಯಕ್ತಿಯಾಗಿ ಆ ಲೇಖಕನನ್ನು ಕಾಡುತ್ತೆ, ಬಾಧಿಸುತ್ತೆ, ಸಂತೈಸುತ್ತೆ. ಆ ದೃಷ್ಟಿಯಲ್ಲಿ ಈ ಕೃತಿ ಕಾರೆಕಾಯಿ ಹಡ್ಲು ಒಟ್ಟು ಹಾಡ್ಲಹಳ್ಳಿಯವರನ್ನು ತುಂಬ ಕಾಡಿದೆ, ಪ್ರೀತಿಸಿದೆ, ಬಾಧಿಸಿದೆ, ಸಂತೈಸಿದೆ ಮತ್ತು ನಾನು ಏನು ಹೇಳೋದಕ್ಕೂ ತಾನು ಏನು ಹೇಳೋದಕ್ಕೆ ಹೊರಟಿದ್ದಾರೋ ಅದು ಹೇಳೋದಕ್ಕೆ ಒಂದು ಮಾಧ್ಯಮವಾಗಿದೆ ಅಂತ ಅನಿಸುತ್ತೆ. ಒಂದು ಮೂರ್ನಾಲ್ಕು ಪ್ರಬಂಧಗಳನ್ನು ಕೃತಿ ಕುರಿತು ಮಾತನಾಡುವಂಥ ಸಂದರ್ಭದಲ್ಲಿ ಕೃತಿಯನ್ನು ನಾನು ಮಾತನಾಡದೆ ಹೋದರೆ ಅಪರಾಧ ಆಗತ್ತೆ. ಒಂದು ಮೂರ್ನಾಲ್ಕು ಪ್ರಬಂಧಗಳನ್ನು ಸುಮ್ಮನೆ ಹಾಗೆ ಅದರ ಉಲ್ಲೇಖಗಳನ್ನು ನಿಮ್ಮ ಮುಂದಕ್ಕೆ ಮಾಡಿ ನಾನು ಈ ಒಟ್ಟು ಕೃತಿಯ ಫೈಂಡಿಂಗ್ಸ್ಗಳ ಕಡೆಗೆ ಹೋಗುವ ಪ್ರಯತ್ನವನ್ನು ಮಾಡ್ತೇನೆ. ಇಲ್ಲಿ ಬಾಲ್ಯ, ಬದುಕು, ಕುಟುಂಬ, ಸಮಾಜ, ರಾಜಕಾರಣ ಮತ್ತು ತಾನು ಎದುರುಗೊಂಡಂಥ ಲೋಕ ಮತ್ತು ಲೋಕದೃಷ್ಟಿ ಎಲ್ಲವೂ ಇದೆ. ನನಗೆ ಒಟ್ಟಾರೆಯಾಗಿ ಈ ಪ್ರಬಂಧಗಳನ್ನ ಓದಬೇಕಾದ್ರೆ ಒಂದು ಆತ್ಮಕಥಾನಕ ಮಾದರಿಯ ತಾನು ಕಂಡುಂಡ, ತನ್ನ ಬದುಕಿಗೆ ನೆರವಾದ, ತನ್ನ ಬದುಕಿನ ಮೂಲಕ ನೋಡಿದ ಸಮಾಜವನ್ನಾಗಲಿ, ಕುಟುಂಬವನ್ನಾಗಲಿ, ವ್ಯವಸ್ಥೆಯನ್ನಾಗಲಿ ಕಟ್ಟುವ ಒಂದು ದೊಡ್ಡ ನೆಲೆ ಈ ಎಲ್ಲ ಪ್ರಬಂಧಗಳ ಮೂಲಕವೂ ನಾವು ಕಾಣಬಹುದು. ಒಂದು ಸೂಕ್ಷ್ಮ ನನಗೆ ಕಾಡಿದ್ದು, ಈ ಎಲ್ಲ ಪ್ರಬಂಧಗಳಲ್ಲೂ ಮನುಷ್ಯನ ಮೂಲಕ ಶುರುವಾಗತ್ತೆ ಪ್ರಬಂಧಗಳು. ಆದರೆ ಬರ್ತಾ ಬರ್ತಾ ಅಲ್ಲಿ ಮನುಷ್ಯ ನಾಪತ್ತೆ ಆಗ್ತಾನೆ, ಅಲ್ಲಿ ಹಸಿರು ಉಳಿಯುತ್ತೆ, ಭೂಮಿ ಉಳಿಯುತ್ತೆ ಮತ್ತು ಪ್ರಕೃತಿ ಉಳಿಯುತ್ತೆ. ಬಹುಶಃ ವರ್ಡ್ಸ್ವರ್ತನಿಂದ ಮೊದಲುಗೊಂಡು ಕುವೆಂಪುವಿಂದ ಮೊದಲುಗೊಂಡು ಬಹುತೇಕ ಲೇಖಕರು ಮತ್ತೆ ಮತ್ತೆ ಹೀಗೆ ಪ್ರಕೃತಿಯಲ್ಲಿ ಲೀನವಾಗಿದ್ದನ್ನು ನಾವು ಗಮನಿಸ್ಬೋದು. ಮೇಲ್ನೋಟಕ್ಕೆ ಸರಳ ಅನ್ನುವ ಅಥವಾ ತುಂಬ ಸಹಜವಾಗಿ ಹೇಳ್ತಾ ಇದ್ದಾರೆ ಅಂತ ಅನ್ಸಿದ್ರು ಕೂಡ ಆಳದಲ್ಲಿ ಒಂದು ಭೂಮಿ ತತ್ವ, ಒಂದು ಪ್ರಕೃತಿ ತತ್ವ ಇವರ ಎಲ್ಲ ಪ್ರಬಂಧಗಳಲ್ಲೂ ಇದೆ. ಇನ್ನು ಪ್ರಬಂಧಕ್ಕೆ ಬೇಕಾದಂಥ ಅಥವಾ ಬರಹಕ್ಕೆ ಬೇಕಾದಂಥ ಸಹಜವಾಗಿ ಒಂದು ಸ್ವಾರಸ್ಯಕರವಾದಂಥ ಘಟನೆಗಳು, ನಗೆ ಚಟಾಕಿಗಳು, ಭಾಷೆ ಮತ್ತು ಅಲ್ಲಿ ಬರುವಂಥ ಪಾತ್ರಗಳು, ಅವು ಅಭಿವ್ಯಕ್ತಿಸುವ ರೀತಿ, ಮಲೆನಾಡಿನ ಪರಿಸರ, ಸಂಸ್ಕೃತಿ ಇವೆಲ್ಲವನ್ನು ತುಂಬಿಕೊಂಡು ತುಂಬ ಸಮೃದ್ಧವಾಗಿ ನಮ್ಮ ಮಲೆನಾಡನ್ನು ಈ ಕೃತಿ ಕಟ್ಟಿಕೊಟ್ಟಿದೆ. ಅದಕ್ಕೆ ಪ್ರತಿ ಪ್ರಬಂಧಗಳನ್ನು ನೀವು ಗಮನಿಸ್ಬೋದು. ಅದಕ್ಕೆ ಅವ್ರದ್ದೊಂದು ಉದಾಹರಣೆ, ಬದುಕಿಕೊಳ್ಳಿ ಕುನ್ನಿಗಳ ಅಂತ ಒಂದು ಪ್ರಬಂಧ ಇದೆ. ಅದರಲ್ಲಿ ಹೀಗೆ ಬರೀತಾರೆ ನೋಡಿ ಅವರು: ನಾನು ಇಲ್ಲಿ ಬಂದಾಗ ತಿರುಗಾಟಕ್ಕೆ ಆಯ್ದುಕೊಳ್ಳುವ ಮುಖ್ಯ ಜಾಗಗಳು ಎರಡು. ಒಂದು ಬೆಟ್ಟ, ಗುಡ್ಡ, ಕಾಡು, ಮೇಡು, ಹೊಳೆ, ಅಬ್ಬಿಗಳು ಮತ್ತು ವಿಭಿನ್ನ ಪ್ರಭೇದದ ಪ್ರಾಣಿ ಪಕ್ಷಿಗಳು. ಇವುಗಳಿಂದ ಸಂಪದ್ಭರಿತವಾದ ನಮ್ಮ ಕಾರೆಕಾಯಿ ಹಡ್ಲು. ಎರಡನೆಯದು ಬಿಸಲೆ ಅರಣ್ಯ ಅಂತ. ನಾವೆಲ್ಲರೂ ಮನುಷ್ಯ ಲೋಕದ ಜೊತೆಗೆ ಅತ್ಯಂತ ಹೆಚ್ಚು ಸಂಪರ್ಕವನ್ನು ಸಾಧಿಸಿಕೊಂಡು, ಇದು ಸಂಪರ್ಕದ ಕಾಲ. ಆದರೆ ವ್ಯಕ್ತಿ ಈ ಎಲ್ಲ ಜಗತ್ತಿನಿಂದ ಕಳಚಿಕೊಂಡು ನಾನು ಮತ್ತೆ ನೇಚರ್ ಆಗ್ತೀನಿ ಅನ್ನೋದಿದೆಯಲ್ಲ, ನಾನು ಮೊದಲು ಹೇಳಿದ ಉದಾಹರಣೆಗಳ ಮೂಲಕ ಹೇಳಿದ ಆ ಥರದ ಒಂದು ತಾತ್ವಿಕ ಸತ್ಯ ಇಲ್ಲಿರೋದನ್ನು ನಾವು ನೋಡಬಹುದು. ಒಂದು ತುಂಬ ಸ್ವಾರಸ್ಯಕರವಾದಂಥ ಇನ್ನೊಂದು ಪ್ರಬಂಧ ಇದೆ, ತೇಜಸ್ವಿಯನ್ನು ಕುರಿತು. ಇವ್ರದ್ದೊಂದು ಪುಸ್ತಕ ಬಿಡುಗಡೆ. ಆ ಪುಸ್ತಕದ ಬಿಡುಗಡೆಗೆ ತೇಜಸ್ವಿಯವರನ್ನು ಕರೆಯೋದಕ್ಕೆ ಹೋಗಿರ್ತಾರೆ. ತುಂಬ ಚೆನ್ನಾಗಿದೆ, ಅದನ್ನ ಓದ್ಕೊಳ್ಳಿ. ಸುಮ್ಮನೆ ನಾನು ಸಹಜವಾಗಿ ಅದೊಂದು ಒಂದು ಸಣ್ಣ ಪುಟ್ಟ ಇದನ್ನು ಓದ್ತೀನಿ. ಇದು ಎಷ್ಟು ನವಿರಾದಂಥ ಒಂದು, ಬಹುಶಃ ಬೇರೆ ಲೇಖಕರಾಗಿದ್ದರೆ ಇದನ್ನು ಬರೀತಿರ್ಲಿಲ್ಲ. ತೇಜಸ್ವಿ ಹತ್ರ ಹೋಗ್ತಾರೆ, ಏನು ಬಂದಿದ್ದು ಕೇಳ್ತಾರೆ, ತೇಜಸ್ವಿ ಕೃತಿ ಬಿಡುಗಡೆಗೆ ಬರೋದಕ್ಕೆ ನೀವು ಪುಸ್ತಕ ಕೊಟ್ಟೋಗಿ ಅಂತಾರೆ, ನಿರಾಕರಿಸ್ತಾರೆ, ಬೈತಾರೆ, ಇದೆಲ್ಲ ಆಗುತ್ತಲ್ಲ. ಬೇರೆ ಲೇಖಕರಾದರೆ ಬರೀತಾರೆ. ಆದರೆ hadlahalli nagaraj ಒಳಗಡೆ ಇರುವ ಒಬ್ಬ ಅಪ್ಪಟ ಪ್ರಾಮಾಣಿಕ ಲೇಖಕ ಅದನ್ನು ದಾಖಲಿಸಬೇಕು ಅನ್ನೋದಿದೆಯಲ್ಲ, ಅದು ಬಹಳ ಮುಖ್ಯವಾದದ್ದು ಅಂತ ನನಗನ್ಸುತ್ತೆ. ಅವ್ರು ಹೇಳ್ತಾರೆ, ಬಂದ ತಕ್ಷಣವೇ ಅವರು ಜೇನನ್ನು ಪೆಟ್ಟಿಗೆಯಿಂದ ತೆಗೆದು ಅದ್ರ ಹುಳುಗಳನ್ನ ಕೆಲಸ ಮಾಡ್ತಿರ್ತಾರೆ. ತೇಜಸ್ವಿ ಅವರು ಮಾತಾಡ್ಸೋ ಪ್ರಯತ್ನ ಮಾಡ್ತಾರೆ. ಅವ್ರು ನೋಡ್ತಾರೆ, ನಾವು ಸಕಲೇಶ್ಪುರದಿಂದ ಬಂದಿದ್ದೀವಿ ಸಾರ್ ಎಂದರು ಪಾಪಣ್ಣ. ತೇಜಸ್ವಿ ಇನ್ನು ತೀಕ್ಷ್ಣವಾಗಿ ದೂರದರನ್ನೇ ನೋಡತೊಡಗಿದರು. ನೀವು ಸಕಲೇಶ್ಪುರದವರು ಏನು ಹೊಟ್ಟೆಗೆ ಅನ್ನ ತಿಂತಾರ ಇಲ್ಲ ಹೇಲ್ ತಿಂತಾರ ಎಂದು ಗುಡುಗಿದ್ರು. ಮೆಚ್ಚಿ ಬಂದ ಸಾಹಿತಿಯಿಂದ ಇಂಥ ಸ್ವಾಗತ ನಿರೀಕ್ಷಿಸಿರಲಿಲ್ಲ. ಏನು ಹೇಳಬೇಕೆಂದು ತೋಚದೆ ತಬ್ಬಿಬ್ಬಾಗಿ ನಿಂತ್ಕೊಂಡು ಮುಂದಕ್ಕೆ ಹಿಂಗೆ ನಡೆಯುತ್ತೆ. ಅದಕ್ಕೆ ಅವ್ರಿಗೆ ಯಾಕೆ ಕಾರಣ, ಯಾಕೆ ತೇಜಸ್ವಿ ಅವ್ರ ಸಿಟ್ಟಿಗೆ ಕಾರಣ ಏನು ಗೊತ್ತಾ? ಮತ್ತಿನ್ನೇನ್ರಿ, ಕೊನೆಯುಸಿರು ಬಿಡ್ತಾ ಇರೋ ಏಲಕ್ಕಿ ಬಗ್ಗೆ ಅಷ್ಟು ದಿನಗಳಿಂದ ಚಳವಳಿ ಮಾಡ್ಕೊಂಡು ಸರ್ಕಾರದ ಜೊತೆ ಹೋರಾಟ ಮಾಡ್ತಾ ಇದ್ರೆ ನಿಮ್ಮ ಕಡೆಯಿಂದ ಯಾವನಾದರೂ ಬಂದು ನಮ್ಮ ಸಪೋರ್ಟಿಗೆ ನಿಂತ್ರೇನ್ರಿ ಎಂದು ಸಿಡುಕಿದ್ರು.
ಅಂದರೆ ಒಬ್ಬ ಲೇಖಕನ ಜವಾಬ್ದಾರಿ ಏನು ಅನ್ನೋದನ್ನು ಸೂಕ್ಷ್ಮವಾಗಿ ಸೂಕ್ಷ್ಮವಾಗಿ ಹೇಳುತ್ತಾ, ನಾವು ಬರೀ ಬರವಣಿಗೆಯ ಲೋಕದಲ್ಲಿ ಮಾತ್ರ ಇರೋದಲ್ಲ ಅನ್ನುವ ತೇಜಸ್ವಿಯ ಒಳನೋಟವನ್ನು ಅರ್ಥ ಮಾಡಿಕೊಂಡಂಥ ಇವರು ಮತ್ತು ಕೃತಿಯನ್ನು ಬಿಡುಗಡೆ ಮಾಡೋದಕ್ಕೆ ಕರೆಯೋಕ್ಕೆ ಹೋದಂಥ ಸಂದರ್ಭದಲ್ಲಿ ಮತ್ತೆ ಅದಕ್ಕೆ ತಾವೇ ಕನ್ವಿನ್ಸ್ ಆಗಿ ಬಂದಂಥ ರೀತಿ, ಇವೆಲ್ಲವೂ ನನಗೆ ಬಹುಶಃ ಬೇರೆ ಯಾರಾದರೂ ಆಗಿದ್ರೆ ನಾನು ಬರೀತಿರಲಿಲ್ಲ, ತೇಜಸ್ವಿ ಹಿಂಗೆ ಬೈದುಬಿಟ್ರು ಹಂಗೆ ಹಿಂಗೆ ಅಂತೇಳಿ. ಆದರೆ ಇವರಲ್ಲಿರುವ ಒಬ್ಬ ಪ್ರಾಮಾಣಿಕ ಲೇಖಕ ಇದನ್ನು ಬರೆಸಿದ್ದಾನೆ. ಈ ಪ್ರಾಮಾಣಿಕತೆಯೇ ಬಹುಶಃ ಹಾಡ್ಲಹಳ್ಳಿಯವರನ್ನು ಎಲ್ಲಿ ತುಂಬ ಮುಗ್ಧತೆ ಇರ್ತದೋ ಅಲ್ಲಿ ತುಂಬ ಪ್ರಬುದ್ಧತೆ ಇರ್ತದೆ ಅನ್ನೋದು ಕೂಡ ಸತ್ಯ. ಆ ಮುಗ್ಧತೆ ಮತ್ತು ಪ್ರಬುದ್ಧತೆಯ ಒಳಗಿಂದ ಎದ್ದು ಬಂದಂಥ ಒಂದು ಸತ್ವ ಇದಕ್ಕೆ ಕಾರಣ ಆಗಿದೆ ಅಂತ ನನ್ನ ಭಾವನೆ. ಇನ್ನು ಇದೊಂದು ಲೇಖನದ ಬಗ್ಗೆ ನಾನು ಪ್ರಸ್ತಾಪ ಮಾಡಲೇಬೇಕು. 15 ನಿಮಿಷದೊಳಗಡೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಹೇಳ್ತೀನಿ. ಮಿಂಚಿನ ಓಟ ಅಂತ ಒಂದು ಪ್ರಬಂಧ ಇದೆ. ತಂದೆ ಮಗನ ಕುರಿತಾದಂಥ ಲೇಖನ ಅಂತ ಮೇಲ್ನೋಟಕ್ಕೆ ಅನಿಸುತ್ತೆ. ಆರಂಭದಲ್ಲಿ ಮಾತನಾಡಿದಂಥ ಅಥವಾ ಪ್ರಾಸ್ತಾವಿಕ ನುಡಿಯನ್ನಾಡಿದಂಥ ಚಲಂ ಅವರು, ನಾನು ನಮ್ಮ ತಂದೆಯ ಕಾರ್ಯಕ್ರಮದಲ್ಲಿ ನಾನೇ ಪ್ರಾಸ್ತಾವಿಕ ಮಾತನಾಡ್ತಾ ಇದ್ದೀನಿ, ಇದೊಂದು ರೀತಿಯ ಅವರಲ್ಲಿದ್ದಂಥ ಒಂದು ಪ್ರೇಮವೋ ಅಥವಾ ಮುಜುಗರವೋ ಅಥವಾ ಕಾಕತಾಳೀಯೋ ಇದರ ಬಗ್ಗೆ ಪ್ರಸ್ತಾಪ ಮಾಡಿದ್ರು. ಅದೇ ರೀತಿಯಾದಂಥ ಮಗನ ಬಗ್ಗೆ ಒಂದು ಲೇಖನ ಅವ್ರು ಬರ್ತಾರೆ. ಆರಂಭ ಹಿಂಗಾಗತ್ತೆ: ಅವನಿಗೆ ಗೊತ್ತಿಲ್ಲದ ಕೆಲಸವೇ ಇಲ್ಲ, Jack of all master of none ಅನ್ನುತ್ತಾರಲ್ಲ ಹಾಗೆ. ಹಲವಾರು ವರ್ಷ ಹಲವಾರು ದಿಕ್ಕುಗಳಿಗೆ ಮುಖ ಮಾಡಿ ಹಲವಾರು ವ್ಯವಹಾರಗಳಿಗೆ ಕೈ ಹಾಕಿದ ಅವನು ಕೊನೆಯಲ್ಲಿ ಜನ ಗುರುತಿಸುವ ಕತೆ ಕವನಗಳನ್ನು ಬರೆಯತೊಡಗಿದ್ದ ಅಂತ ಹಿಂಗೆ ಶುರು ಮಾಡ್ತಾರೆ. ಅದು ಹಾಗೆ ಶುರು ಮಾಡ್ತಾ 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 ತಂದೆಯ ಒಳಗಿನ ಸಂಕಟ, ಇದು ಮುಂದೆ ಅವ್ರು ಸುಮಾರು ಕಡೆ ಬರೆದ್ರೆ, ಸಾಹಿತ್ಯ ಇದೆಲ್ಲ ಬರೆದ್ರೆ ಹೊಟ್ಟೆ ತುಂಬಲ್ಲ, ಜೀವನ ಆಗಲ್ಲ, ಅದನ್ನು ಆ ತಲ್ಲಣಗಳನ್ನ ಅವ್ರು ಅಲ್ಲಲ್ಲಲ್ಲಿ ದಾಖಲಿಸಿದ್ದಾರೆ ಬೇರೆ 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 ಲೇಖನಗಳಲ್ಲಿ. ಇವರು ಮಗನ ಈ ಬಗೆಯ ಏನು ತೊಳಲಾಟ ಮತ್ತು ಹಾಡ್ಲಹಳ್ಳಿ ಪಬ್ಲಿಕೇಶನ್ ಯಾವುದೋ ಒಂದು ಮೂಲೆ ಒಂದು ಪಾಳು ಬಿದ್ದ ಒಂದು ಹಳೆಯ ಗೋಡೌನಿನ ಥರದಲ್ಲಿದ್ದ ರೂಮಿನಲ್ಲಿ ಒಂದು ಪ್ರಕಾಶನ ಸಂಸ್ಥೆ ಸ್ಟಾರ್ಟ್ ಮಾಡಿದ್ದಾನೆ, ಮತ್ತು ಪುಸ್ತಕ ತಗೊಳ್ಳೋಕೆ ಬರೋರು ಯಾರು, ಹೋಗೋರು ಯಾರು, ಮತ್ತು ತುಂಬ ಈ ಥರದ ಫ್ಲಕ್ಚುಯೇಟ್ ಆಗುವಂಥ ಉದ್ಯಮ ಇದು, ಇಂಥದ್ರಲ್ಲಿ ನನ್ನ ಮಗ ಏನಾಗ್ತಾನೋ ಅನ್ನೋ ಒಂದು ತಲ್ಲಣ ಇದೆಯಲ್ಲ, ಆ ತಲ್ಲಣವನ್ನು ತುಂಬ ಚೆನ್ನಾಗಿ ದಾಖಲಿಸಿದ್ದಾರೆ. ಬಹುಶಃ ನನಗಿವತ್ತು ತುಂಬ ಅದು ದೊಡ್ಡ ರೂಪಕವಾಗಿ ಕಾಣ್ತಾ ಇದೆ. ಹೀಗೆ ಒಂದು ಸಿಂಹಾಸನದ ಮಾದರಿಯಲ್ಲಿ ಒಂದು ಚೇರನ್ನು ಹಾಕಿಸಿ ಮಗ ತನ್ನ ತಂದೆಗೆ ಒಂದು ಸಮ್ಮೇಳನದ ರೀತಿಯಲ್ಲಿ ನಮ್ಮನ್ನೆಲ್ಲ ಸೇರಿಸಿ ಮಾತನಾಡಿಸಲು ಹಚ್ಚೋದಿದೆಯಲ್ಲ, ಇದು ಬಹಳ ಮುಖ್ಯವಾದ ಘಟನೆ. ನನಗೆ ಒಂಥರ ತುಂಬ ಅಲ್ಲಿ ಕುತ್ಕೊಂಡು ನೋಡ್ತಾ ಇದ್ದೆ ನಾನು, ನನ್ನ ಮನಸ್ಸಿಗೆ ತುಂಬ ಒಂದು ಭಾವನಾತ್ಮಕವಾದಂಥ ಒಂದು ಇದನ್ನು ಕೊಡ್ತು. ಅಂದರೆ ತುಂಬ ಸೆನ್ಸಿಬಲ್ ಆದಂಥ, ಈಗ ಮಗನಿಗೂ ಇರಬಹುದು, ನನ್ನ ತಂದೆ ತುಂಬ ಒಳ್ಳೆಯ ಬರಹಗಳು, ನಿಜವಾಗ್ಲೂ ನಮ್ಮ ಹಾಸನದ ಭಾಗದ ಮಲೆನಾಡಿನ ಕಥನ ಇಷ್ಟು ಚೆನ್ನಾದ ಫಿಕ್ಷನನ್ನು ಕಟ್ಕೊಟ್ಟವ್ರು ಬಹುಶಃ ನಾನು ನೋಡಿಲ್ಲ. ಈ ಮಲೆನಾಡಿನ ಕಥನ ಬೇರೆ ಲೇಖಕರು ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಇವರು ಅಲ್ಟಿಮೇಟ್ ಅಂತಲೂ ಹೇಳ್ತಾ ಇಲ್ಲ. ಇಷ್ಟು ಚೆನ್ನಾದ ಬರಹವನ್ನು, ಅಂದರೆ ನಮಗೆ ಒಟ್ಟು ಮಲೆನಾಡಿನ ಭೌಗೋಳಿಕ ಪರಿಸರವನ್ನು ಅರ್ಥ ಮಾಡಿಸುವ ಹಾಗೆ, ಓದ್ತಾ ಓದ್ತಾ ಹೌದು ಹ್ಞೂ ಅಂತ ಓದ್ಕೊಂಡು ಹೋಗುವ ಹಾಗೆ ಬರೆಯೋದಿದೆಯಲ್ಲ, ಇದು ಬಹಳ ಮುಖ್ಯ ಅಂತ ಈ ದೃಷ್ಟಿಯಲ್ಲಿ ಚೀಟಿ ಬಂದಾಗೋಯ್ತು. ಹೀಗಾಗಿ ತುಂಬ ಸೆನ್ಸಿಬಲ್ ಆದಂಥ ಒಂದು, ಓದ್ಸಲನೂ ಹಿಂಗೆ ಮಾಡಿದರು, ಹಾಸನಕ್ಕೆ ಕರೆದು ಮಾತಾಡಿಸಿ ಅಂತ ಕರೆಸಿ 10 ನಿಮಿಷ 15 ನಿಮಿಷದಲ್ಲಿ ಮಾತಾಡಿ ಓದ್ಕೊಂಡು ಬೇರೆ ಬಂದಿರ್ತೀವಿ, ನೋಟ್ಸ್ ಎಲ್ಲ ಬರ್ಕೊಂಡು ನೋಡಿ ಎಷ್ಟೊಂದು ನೋಟ್ಸ್ ಮಾಡ್ಕೊಂಡು ಬಂದಿದ್ದೀನಿ ನಾನು. ಪುಸ್ತಕ ಕುರಿತು ಮಾತಾಡೋದಲ್ವ, ಸುಮ್ಮನೆ ಮಾತಾಡೋರು ಸುಮ್ಮನೆ ಬಂದ್ಬಿಡ್ಬೋದು. ಆಗಲಿ, ಬೇಗ ಮುಗಿಸ್ತೀನಿ. ಹಾಗಾಗಿ ಇದು ಬಹಳ ಮುಖ್ಯ ಅಂತ ಅನಿಸಿದೆ. ಸಾಧ್ಯ ಆದರೆ ಅದನ್ನು ನೋಡಿ. ಆಮೇಲೆ ತುಂಬ ಇಂಟ್ರೆಸ್ಟಿಂಗ್ ಆದಂಥ ಒಂದು ದೇವರ ವಲಸೆ ಪುರಾಣ ಅಂತ, ಕೋಳಿ ಎಡೆ ಇಕ್ಕಿಸ್ಕೊಳ್ಳೋ ದೇವರು, ಹಂದಿ ಎಡೆ ಇಕ್ಕಿಸ್ಕೊಳ್ಳೋ ದೇವರು, ಎರಡು ದೇವರುಗಳನ್ನ ಕುರಿತು ಆ ದೇವರುಗಳು ಹೆಂಗೆ ವಲಸೆ ಬಂದು ಅದಕ್ಕೊಂದು ಅಲ್ಲಿ ನಡೆದಂಥ ಒಂದು ಮೌಢ್ಯ, ಈ ಥರದೊಂದು ಮಲೆನಾಡಿನ ಚಿತ್ರಣ ತುಂಬ ಬ್ಯೂಟಿಫುಲ್ಲಾಗಿ ಕಟ್ಟಿಕೊಟ್ಟಿದ್ದಾರೆ. ಇನ್ನು ಉದಯೋನ್ಮುಖ ಬರಹಗಾರರ ಸಮಸ್ಯೆಗಳು, ಅವರು ಎದುರಿಸಿದ ಸಮಸ್ಯೆಗಳನ್ನು ನಾವು ಇವತ್ತು ಎದುರಿಸ್ತಾ ಇರುವ ಲೇಖಕರು ಬಹುಶಃ ಇವತ್ತು ಅವ್ರ ಕಾಲದಲ್ಲಿ ಎದುರಿಸಿದಷ್ಟು ಸಮಸ್ಯೆ ಏನಿಲ್ಲ ಅಂತ ಅನ್ಸುತ್ತೆ. ಯಾಕಂದರೆ ನಾವೆಲ್ಲ ಸೆಲ್ಫ್ ಮೀಡಿಯಾಗಳಾಗ್ಬಿಟ್ಟಿದ್ದೀವಿ, ನಮಗೆ ಪ್ರಕಾಶಕರು ಸಿಕ್ಕಿಲ್ಲ ಅಂದರೂ ಸೋಷಿಯಲ್ ಮೀಡಿಯಾ ನಮ್ಮ ಹತ್ರ ಇದೆ, ನಾವು ನಮ್ಮ ಕೃತಿಗಳನ್ನ ಪ್ರಕಾಶಿಸ್ಕೊಳ್ತೀವಿ. ಅದ್ರದ್ದು ಬೇರೆ ಬೇರೆ ಸಮಸ್ಯೆಗಳಿರಬಹುದು. ಆ ದೃಷ್ಟಿಯಲ್ಲಿ ಬರಹಗಾರನ ತಲ್ಲಣಗಳನ್ನು ಆ ಲೇಖನ ತುಂಬ ಚೆನ್ನಾಗಿ ಕಟ್ಕೊಡುತ್ತೆ. ಮತ್ತು ಕುವೆಂಪು ಅವರು ಹೆತ್ತೂರಿಗೆ ಬಂದಿದ್ರಾ, ಮತ್ತು ಬಂದಾಗ ಏನೆಲ್ಲ ಆಗಿತ್ತು, ಒಂದು ದೊಡ್ಡ ಸಾಕ್ಷಿ ಪ್ರಜ್ಞೆ, ನಾಡಿನ ಸಾಕ್ಷಿ ಪ್ರಜ್ಞೆ ತಾನಿರುವ ನೆಲಕ್ಕೆ ಬಂದಾಗ ಅಲ್ಲಿ ಒಂದು ಪುರಾಣದ ರೀತಿಯೋ, ಒಂದು ಮಿತ್ತಿನ ರೀತಿಯೋ, ಅಥವಾ ಒಂದು ಭಾವುಕರಿ ಆದರ್ಶದ ರೀತಿಯಲ್ಲಿ ಹುಟ್ಟುಕೊಳ್ಳುವ ಕಥನಗಳನ್ನು ತುಂಬ ಚೆನ್ನಾಗಿ ಇವರು ಹಿಡಿದಿಟ್ಟಿದ್ದಾರೆ. ತುಂಬ ಒಳ್ಳೊಳ್ಳೆ ಪ್ರಬಂಧಗಳು ಇದರಲ್ಲಿ ಒಟ್ಟಾರೆಯಾಗಿ ಇದ್ದಾವೆ ಅಂತ ನನಗೆ ಅನಿಸುತ್ತೆ. ಒಟ್ಟಾರೆಯಾಗಿ ಆತ್ಮಕಥಾನಕವಾಗಿ ಮೂಡಿ ಬಂದಿರುವ ಈ ಲೇಖನ ಅಥವಾ ಈ ಪ್ರಬಂಧ ಕೃತಿಗಳು ಅಧಿಕಾರ ಮತ್ತು ಜನಸಂಸ್ಕೃತಿಯನ್ನು ತುಂಬ ಸಮರ್ಥವಾಗಿ ತಣ್ಣಗೆ ನಿರೂಪಿಸುತ್ತೆ. ಅಧಿಕಾರವನ್ನು ಹೇಳ್ತಾ ಇದೆ, ಅಲ್ಲಿ ಬರುವ ತುಂಬ ಏನು ಜಮೀನ್ದಾರಿ ಇರ್ಬೋದು, ರೈತ ಇರ್ಬೋದು, ಕತ್ತೆರಾಮ ಇರ್ಬೋದು, ಸಾಲ ಕೊಡೋನಿರ್ಬೋದು, ಅದೇ ರೀತಿಯಾಗಿ ಇನ್ನೊಂದು ದುಡಿಯುವ ವರ್ಗ ಮತ್ತು ಅದನ್ನೆಲ್ಲ ತಣ್ಣಗೆ ನೋಡ್ಕೊಂಡು ಕೂತಿರುವ ಕಾಡು, ಇವುಗಳನ್ನ ಮೂರನ್ನು ತುಂಬ ಚೆನ್ನಾಗಿ ದಾಖಲಿಸ್ತಾರೆ. ಮನುಷ್ಯನೊಂದಿಗೆ ಕತೆಗಳು ಶುರುವಾಗಿ ಮನುಷ್ಯನ ಮೂಲಕವೇ ಮುಗಿಯದೆ ಅದು ಪ್ರಕೃತಿಯ ಜೊತೆಗೆ ಲೀನ ಆಗೋದು ಇಲ್ಲಿನ ಎಲ್ಲ ಬರಹಗಳ ಬಹಳ ದೊಡ್ಡ ತಾಕತ್ತು. ಇನ್ನೊಂದೇ ಒಂದು ಮಾತನ್ನು ಹೇಳಿ ನಾನು ಮಾತನ್ನು ಮುಗಿಸ್ತೀನಿ. ಅವ್ರ ಕೃತಿಯಲ್ಲೇ ಬರುವ ಇಬ್ಬರು ಕಾಲೇಜು ಅಭ್ಯಾಸ ಮಾಡುವ ವಿದ್ಯಾರ್ಥಿಗಳು ಬಂದು ಅವ್ರನ್ನ ಸಂದರ್ಶನ ಮಾಡುವ ಒಂದು ಸೀಕ್ವೆನ್ಸ್.
ನಿಮಗೆ ಯಾಕೆ ಗಾಂಧಿ, ಲೋಹಿಯಾ ಮತ್ತು ಅಂಬೇಡ್ಕರ್ ಅವರು ತುಂಬ ಕಾಡೋದಿಲ್ಲ ಯಾಕೆ, ತುಂಬ ನಿಚ್ಚಳವಾಗಿ ಅವರೆಲ್ಲೂ ಕಾಣಲ್ಲ ಯಾಕೆ ಅನ್ನೋದಕ್ಕೆ ತುಂಬ ಒಳ್ಳೆಯ ಉದಾಹರಣೆಗಳು ನಾಟಕದಲ್ಲೂ ಅದ್ರ ಪ್ರಸ್ತಾಪ ಇದೆ, ಸಾಧ್ಯ ಅದನ್ನು ಗಮನಿಸಿ. ಆದರೆ ಇವರೇ ಹೇಳಿಕೊಂಡಂತೆ ತನ್ನೊಳಗಡೆ ಇರುವ ಲೇಖಕ, ತನ್ನೊಳಗಡೆ ಇರುವ ಕಲಾವಿದ ಅಥವಾ ತನ್ನೊಳಗಡೆ ಇರುವ ಸಾಂಸ್ಕೃತಿಕ ವ್ಯಕ್ತಿತ್ವ ಇದೆಯಲ್ಲ, ಅವುಗಳನ್ನು ಪಾತ್ರಗಳ ಮೂಲಕ ತುಂಬ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ಅವರೇ ಹೇಳಿದಾಗೆ ಅದನ್ನು ಕಾಯಿನ್ ಮಾಡ್ಕೊಳ್ಳೋಕೆ ಗೊತ್ತಾಗಿಲ್ಲ ಅನ್ನೋದನ್ನು ಕೂಡ ಅವರು ಪ್ರಸ್ತಾಪ ಮಾಡಿದ್ದಾರೆ. ನನಗನ್ಸುತ್ತೆ ನಕ್ಕರನನ್ನು ನೋಡಿದಾಗ ನಂಗೆ ದಲಿತ ಬಂಡಾಯ ಚಳುವಳಿ ಕಣ್ಣೆದುರುಗಡೆ ಬರ್ತದೆ. ಪ್ರಕೃತಿಯನ್ನು ಹೇಳ್ಬೇಕಾದ್ರೆ ನವೋದಯ ತುಂಬ ತುಂಬ ಬ್ಯೂಟಿಫುಲ್ ಆಗಿ ನನಗೆ ಕಾಣಿಸ್ತದೆ. ಇನ್ನು ರೈತ ಚಳುವಳಿ, ಸಾಮಾಜಿಕ ಚಳುವಳಿ ಇತ್ಯಾದಿಗಳನ್ನ ನೋಡಿದಾಗ ಪ್ರಗತಿಶೀಲ ಮತ್ತು ಪ್ರಗತಿಪರತೆ ಇತ್ಯಾದಿಗಳು ಕಂಡುಬರುತ್ತೆ. ಮೌಢ್ಯ ವಿರೋಧಿ ಚಿಂತನೆಗಳು, ಆಮೇಲೆ ಯಾರು ಸೀತೆ ನೈಟಿ ಹಾಕ್ಕೋಬೇಕು ಅನ್ನೋ ಕನಸು ಕಾಣೋದಿದೆಯಲ್ಲ, ಒಂದು ಸ್ತ್ರೀವಾದದ ಒಂದು ದೊಡ್ಡ ರೂಪಕ ಅದು, it's a great metaphor ಅಂತ ಅನಿಸುತ್ತೆ. ಹಾಗಾಗಿ ನಾವು ಓದುವವರು ಹೀಗೀಗೆ ಅಂತ ಏನಿಲ್ಲ, ಅಥವಾ ನೀವು ಈ ಥರ ಈ ಗುಂಪು ಅಥವಾ ಇದು ಅಂತೇನಿಲ್ಲ, ಸಿದ್ಧಾಂತಕ್ಕೆ ಅಂಟು ಬೀಳದೆ ಆ ಸಿದ್ಧಾಂತಗಳನ್ನು ಕಟ್ಟಿಕೊಡೋದು ಆ ಒಂದು ಮಹತ್ವದ ವ್ಯಾಖ್ಯಾನವನ್ನು ಮಾಡಬಹುದಾದಂಥ ಚಿಂತನಾ ಕ್ರಮ ಇವರ ಕೃತಿಗಳಲ್ಲಿದೆ. ಇನ್ನೊಂದಷ್ಟು ಮಾತನಾಡೋದಿತ್ತು, ನನಗೆ ಚೀಟಿ ಬಂದ 5 ನಿಮಿಷ ಆಗೋಯ್ತು. ಆದರೂ ಸುಮ್ಮನೆ ಅವರ ಒಂದು ಲೇಖನ ಮತ್ತು ಅವರ ಕೃತಿಗಳ ಒಂದು 4 ಹೆಸರು ಹೇಳ್ತೀನಿ, ಆ ಫ್ಲೇವರ್ ನಿಮ್ಗೆ ಅರ್ಥ ಆಗುತ್ತೆ. ದೇವರ ಬೆಟ್ಟ, ಗುಡ್ಡನಿಂದ ತೆಗೆದ ಹಣ, ನಕ್ರ ಹಾಗೂ ನಾನು, ಕುಂಭದ್ರೋಣ, ಬಿಂಗಾರೆ ಕಲ್ಲು, ಗೃಹಪುರಾಣ, ಕಡವೆ ಬೇಟೆ, ನಿಲುವಂಗಿ ಕನಸು, ಕಾಡು ಹಕ್ಕಿಯ ಆದಿನೋಟ. ನೋಡಿ, ಒಂದೊಂದು ಒಂದೊಂದು ನಮ್ಮ ಮಲೆನಾಡನ್ನು ರೆಪ್ರೆಸೆಂಟ್ ಮಾಡುವ, ಮಲೆನಾಡನ್ನು ಪ್ರತಿನಿಧಿಸುವ ಒಂದು ಅದ್ಭುತವಾದಂಥ ಒಂದು ರೂಪಕಗಳು ಅಂತ ಅನಿಸುತ್ತೆ. ಇನ್ನು ಪಾತ್ರಗಳು ಅಷ್ಟೇ, ನಕ್ರ ಹಾಗೂ ನಕ್ರ, ಮೋಟಿ, ಗೌಡ, ಶಿವಣ್ಣ, ಶಾಂತಿ, ರತಿದೇವಿ, ಮೋಹನ್, ರಂಗೇಗೌಡ, ಈ ಥರದ್ದು ಇವೆಲ್ಲವೂ ಕೂಡ ನನಗೆ ಮತ್ತೆ ವಾಪಸ್ ನಮ್ಮೂರಿಗೆ ಹೋಗಿ, ಮಲೆನಾಡಿಗೆ ಹೋಗಿ ಅಥವಾ ನಮ್ಮೂರ ಕಡೆ ಸುತ್ತಮುತ್ತ ಸುತ್ತಾಡ್ಕೊಂಡು ಬಂದಂಥ ಅನುಭವ ಆಗುತ್ತೆ. ಒಬ್ಬ ಲೇಖಕ ಹೀಗೆ ನಮಗೆ ಅನುಭವವನ್ನು ದಾಟಿಸಬೇಕು ವಿನಃ ವಿವರಗಳನ್ನು ದಾಟಿಸೋದಲ್ಲ. ಇವರ ಕೃತಿಗಳು ನಮಗೆ ಅನುಭವವನ್ನು ದಾಟಿಸುತ್ತೆ, ವಿವರಗಳನ್ನು ದಾಟಿಸುವುದಿಲ್ಲ. ಆ ದೃಷ್ಟಿಯಿಂದ ನಮ್ಮ ನೆಲದ, ನಮ್ಮ ಮಣ್ಣಿನ ಬಹಳ ದೊಡ್ಡ ಒಂದು ಸಾಕ್ಷಿ ಪ್ರಜ್ಞೆಯವರು ಅಂತ ನಾನು ಹೇಳಿ, ಸರ್ ನಿಮಗೆ ಅಭಿನಂದನೆಗಳು. ಹೀಗೆ ನಿಮ್ಮನ್ನು ನೋಡೋದಕ್ಕೆ ನಮಗೆ ತುಂಬ ಸಂತೋಷವಾಗಿದೆ. ಹಾಸನದ ಸಾಹಿತ್ಯ ಸಮ್ಮೇಳನ ಅಲ್ಲ ಇದು, ರಾಜ್ಯದ ಸಾಹಿತ್ಯ ಸಮ್ಮೇಳನ ಹಾಗೆ ನೀವು ಕಾಣಿಸ್ತಾ ಇದ್ದೀರಿ. ಈ ಸಮ್ಮೇಳನದಲ್ಲಿ ಸಮ್ಮೇಳನ ಅಧ್ಯಕ್ಷರಾಗಿ ನೀವು ಕೂತಿದ್ದೀರಿ, ನಾವೆಲ್ಲರೂ ನಿಂತು ಮಾತನಾಡ್ತಾ ಇದ್ದೀವಿ. ಇದನ್ನು ಆಗಿ ಮಾಡಿಕೊಟ್ಟಂತಹ ಎಲ್ಲರಿಗೂ, ತುಂಬ ಜನ ಸಪೋರ್ಟ್ ಮಾಡಿದ್ದೀರಿ, ನಿಮಗೆಲ್ರಿಗೂ ನಾನು ಶುಭಾಶಯ ಹೇಳ್ತೀನಿ. ಹೀಗೆ ತಂದೆ ಮಗನನ್ನು ಅಥವಾ ಮಗ ತಂದೆಯನ್ನು ಆತುಕೊಳ್ಳುವ, ಆ ಮೂಲಕ ಸಮಾಜವನ್ನು ಒಳಗೊಳ್ಳುವ ಸಮಾಜ, ಒಂದು ಆರೋಗ್ಯವಂತ ಸಮಾಜ ನಮ್ಮದಾಗಲಿ. ನಾವು ಅನ್ಕೊಳ್ಳೋದು ಬಿಡ, ಏನಪ್ಪ ಮಗನೇ ಮಾಡ್ತಾನೆ, ಈ ಥರದ್ದೆಲ್ಲ ಅಗತ್ಯ ಇಲ್ಲ, ತಪ್ಪೇನಿಲ್ಲ. ಇನ್ನು ನನಗೂ ಮಾತಾಡ್ತಾರೆ, ಏನಪ್ಪ ನನ್ನ ತನ್ನ ಮಗನ ಕೈಲೇ ತಪ್ಪೇನಿದೆ ಮಗನ ಕೈಲಿ ನಾಟಕ ಮಾಡಿಸೋದ್ರಿಂದ, ಇದಾವುದೂ ಅಲ್ಲ. ಈ ಥರದ ಒಂದು ವಾತಾವರಣ ಮೂಡಿ ಬರಲಿ ಅಂತ ಹೇಳಿ ಕೆಲಸ ಮಾಡಿದಂಥ ಎಲ್ರಿಗೂ, ದಾಕ್ಷಾಯಣಿಯವರಂತೂ ಭಯಂಕರ ಕೆಲಸ ಮಾಡಿದ್ದಾರೆ, ಅವ್ರಿಗೂ ಶುಭಾಶಯ, ಚಲಮ್ ಅವ್ರಿಗೂ ಕೂಡ ಶುಭಾಶಯ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಇನ್ನು ಉಳಿದ ಮಾತುಗಳೆಲ್ಲ ನಾಟಕದಲ್ಲಿ ಆಡಿನೇ ಕೇಳಿಸ್ಕೊಳ್ಳಿ. Thank you so much.